ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಮ್ಮ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಹಯೋಗದೊಂದಿಗೆ ನಮ್ಮ ಸಂಸ್ಥೆಯಲ್ಲಿ ಅಂತಾರಾಷ್ಟ್ರೀಯ ಮಹಿಳೆಯರ ಮೇಲಿನ ದೌರ್ಜನ್ಯ ನಿರ್ಮೂಲನಾ ದಿನದ ಅಂಗವಾಗಿ ಕಾರ್ಮಿಕರಿಗೆ ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದೇವರ ಸ್ತುತಿ ಮಾಡುವ ಮೂಲಕ.
ಬಾಳಿನ ಕಲ್ಪತರು ನೀನೇ, ಭಾದ್ರಪದ ಶುಕ್ಲದ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ. ಈ ಏಳು ಲೋಕದ ಅಣು ಅಣು ನಿನ್ನೊಲುಮೆ ನೋಟದ ಒಂದು ಹೊನ್ನ ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿನಗೆ ಪಂಕದಲ್ಲಿ ಪದಮು ಎನಿಸು ಎನ್ನ ಪಾದ ಸೇವೆಯೊಂದೇ ಧರ್ಮ ಸಾಧನ. ಗಜಮುಖ.
ಕಾನೂನು ಇರುವ ಸೌಲಭ್ಯ ಇದರ ಬಗ್ಗೆ ಗೊತ್ತಿದೆಯಾ? ಗೊತ್ತಿದೆಯಾ? ಆಗ್ತಾ ಇದೆ ಅಂತ ತಾವು ಹೇಳ್ಬೋದಾ? ಯಾರಾದ್ರೂ ಒಬ್ರು, ಯಾರಾದ್ರೂ ಕೈ ಎತ್ತಿ ಯಾರಾದ್ರೂ ಯಾರ ಹೇಳ್ಬೋದಾ?
ಮಾತಾಡಿ ಯಾರಾದ್ರು.
ದೌರ್ಜನ್ಯ ಅಂದ್ರೆ ಗೊತ್ತಿದೆಯಲ್ವಾ ತಮಗೆ?
ಸರ್, ಇವಾಗ ಒಂದು ಬಸ್ಸಲ್ಲಿ ನಾವು ಹೋಗ್ಬೇಕಾದ್ರೆ ಬಸ್ ಸ್ಟ್ಯಾಂಡಲ್ಲಿ ಏನಾರು ಅಕಸ್ಮಾತು ಕಿರ್ಕ್ ಒಂಥರ ಇದು ಮಾಡ್ತಾರಲ್ಲ ಸರ್, ಕಿರ್ಕ್ ರೀತಿ ಮಾಡೋದು. ತಿರ್ಗಾ ಗಂಡಸರು ಮಾಮೂಲಿ ಡ್ರಿಂಕ್ಸ್ ಗಿಂಕ್ಸ್ ಮಾಡ್ಕೊಂಡು ಅದೊಂದು ಮಾಮೂಲಿ. ಈಗ ಯಾವುದೇ ಒಂದು ಹೆಂಗಸು ದುಡಿಯಕ್ಕೆ ಹೋದ್ರೆ ಸರ್, ಈಗ ಅವ್ರು ಹೋಗಿರಲ್ಲ, ಒಂದು ಜೂಜಾಡ್ಬೋದು, ಒಂದು ಕುಡ್ತಾ ಇರ್ಬೋದು ಸರ್, ಅದು ದೌರ್ಜನ್ಯ ಆಗುತ್ತೆ ಸರ್. ತಿರ್ಗಾ ಮಾಮೂಲಿ ಚಿಕ್ಕ ಮಕ್ಕಳು ಒಂದು 17 ವರ್ಷ ಇದ್ರೆ ಸರ್, ಮಾಮೂಲಿ ಹುಡುಗರು ಇರ್ತಾರಲ್ಲ ಸರ್, ಅದು ಕಾಲೇಜ್ಗೆ ಹೋಗ್ಬೇಕಾದ್ರೆ ರೇಗ್ಸಿದ್ರೆ ಮುಟ್ಟಿದ್ರೆ ಅದಾಗುತ್ತೆ ಸರ್.
ಬೇರೆ ನಿಮ್ಮ ಒಂದು ಯಾವ ರೀತಿ ಹೇಳ್ಬೋದಾ ಬೇರೆ ಯಾರಾದ್ರೂ?
ಈ ಸೈಡಿಂದ ಯಾರಾದ್ರೂ ಹೇಳಿ.
ಅತ್ಯಾಚಾರ.
ಎದ್ದೇಳಿ, ಎದ್ದೇಳಿ, ಹೇಳಿ.
ಅತ್ಯಾಚಾರ.
ಅದು ಕೂಡ ದೌರ್ಜನ್ಯ. ಬೇರೆ ರಚಿಸಿರುವಂತಹ ನಮ್ಮ ಭಾರತದ ಸಂವಿಧಾನ ಗೊತ್ತಿದೆಯಾ ನಮಗೆ? ಆ ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಸಮಾನರು. ನೋಡಿ, ನಮ್ಮ ಸಂವಿಧಾನದ ಅನುಚ್ಛೇದ 14, ಕಾನೂನಿನ ಮುಂದೆ ಎಲ್ಲಾ ವ್ಯಕ್ತಿಗಳು ಸಮಾನರು. ಅದೇ ರೀತಿ ಸಂವಿಧಾನದ ಅನುಚ್ಛೇದ 15, ಧರ್ಮ, ಮೂಲವಂಶ, ಜಾತಿ, ಲಿಂಗ ಅಥವಾ ಜನ್ಮಸ್ಥಳದ ಆಧಾರದ ಮೇಲೆ ಯಾವುದೇ ತಾರತಮ್ಯ ಮಾಡುವಂತಿಲ್ಲ. ಅದೇ ರೀತಿ ಅನುಚ್ಛೇದ 15(3) ಮಹಿಳೆಯರು ಮತ್ತು ಮಕ್ಕಳಿಗಾಗಿ ವಿಶೇಷ ಅವಕಾಶಗಳನ್ನು ಕಲ್ಪಿಸುತ್ತೆ. ಈಗ ನೋಡಿ, ಏನೇನು ಸರ್ಕಾರ ಮಹಿಳೆಯರಿಗಾಗಿ ವಿಶೇಷ ಏನನ್ನು ಸೌಲಭ್ಯ ಒದಗಿಸಿಕೊಡುತ್ತೆ, ಅದು ನಮ್ಮ ಸಂವಿಧಾನದ ಅನುಚ್ಛೇದ 15(3) ಕಲ್ಪಿಸಿರುವಂತಹ ಅವಕಾಶ, ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಅವಕಾಶ ಕಲ್ಪಿಸಿಕೊಡುವಂಥದ್ದು. ಅದೇ ರೀತಿ ಸಂವಿಧಾನದ ಅನುಚ್ಛೇದ 16, ಸಾರ್ವಜನಿಕ ನಿಯೋಜನೆಯ ವಿಷಯದಲ್ಲಿ ಎಲ್ಲರಿಗೂ ಸಮಾನ ಅವಕಾಶ. ನೀನು ಪುರುಷ ಅಥವಾ ಮಹಿಳೆ ಅಂತ ಯಾವುದೇ ಭೇದ ಭಾವ ಮಾಡುವಂತಿಲ್ಲ. ಅನುಚ್ಛೇದ 39, ನಾಗರಿಕರು ಅವರು ಪುರುಷರೇ ಆಗಿರಲಿ ಸ್ತ್ರೀಯರೇ ಆಗಿರಲಿ ಸಮಾನವಾಗಿ ಜೀವನ ನಿರ್ವಹಿಸಲು ಸಾಕಷ್ಟು ಸಾಧನಗಳನ್ನು ಹೊಂದಲು ಹಕ್ಕನ್ನು ಹೊಂದಿರೋದ್ರ ಬಗ್ಗೆ ಹೇಳುತ್ತೆ ಸಂವಿಧಾನದ ಅನುಚ್ಛೇದ 39. ಅದೇ ರೀತಿ 39D, ಪುರುಷರಿಗೆ ಮತ್ತು ಸ್ತ್ರೀಯರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ದೊರೆಯುವಂತೆ ಮಾಡುವುದು. ಅದೇ ರೀತಿ ಅನುಚ್ಛೇದ 42, ಕೆಲಸ ಮಾಡಲು ನ್ಯಾಯಯುತ ಮತ್ತು ದಯಾಪರ ಪರಿಸ್ಥಿತಿಗಳಿರುವಂತೆ ಮತ್ತು ಪ್ರಸೂತಿ ಪ್ರಯೋಜನ ದೊರೆಯುವಂತೆ ಅವಕಾಶ ಕಲ್ಪಿಸುವುದು. ಪ್ರಸೂತಿ ಸೌಲಭ್ಯ ನೀವು ತಗೋತೀರಲ್ಲ, ಅದು ಮಹಿಳೆಯರಿಗೆ ಇದು ಸಂವಿಧಾನದ ಒಂದು ಅನುಚ್ಛೇದ 42ರಲ್ಲೇ ಕಲ್ಪಿಸಿದ್ದಾರೆ ತಮಗೆ. ಅದೇ ರೀತಿ ಅನುಚ್ಛೇದ 47, ಪೌಷ್ಟಿಕತೆಯ ಮಟ್ಟ, ಜೀವನ ಮಟ್ಟವನ್ನು ಹೆಚ್ಚಿಸುವುದು ಮತ್ತು ನಿಮ್ಮ ಆರೋಗ್ಯವನ್ನು ಸುಧಾರಿಸಲು ಕ್ರಮ ಕೈಗೊಳ್ಳುವುದಕ್ಕೆ ಸಂವಿಧಾನದಲ್ಲಿ ಅವಕಾಶ ಕಲ್ಪಿಸಿದ್ದಾರೆ. ನೋಡಿ, ಇಷ್ಟೆಲ್ಲ ಅವಕಾಶ ಮಹಿಳೆಯರಿಗೂ ಇದೆ, ಪುರುಷರಿಗೂ ಇದೆ, ಮತ್ತೆ ಯಾವುದೇ ತಾರತಮ್ಯ ಮಾಡುವಂತಿಲ್ಲ. ಈಗ ವರದಕ್ಷಿಣೆ ಇತ್ತೀಚೆಗೂ ನಡೀತಾ ಇದೆ, ಯಾಕೆಂದ್ರೆ ಅದು ಗಮನಕ್ಕೆ ಬರದೇ ಇರ್ಬೋದು. ಅಂದ್ರೆ ಒಂದು ನಾಲ್ಕು ಗೋಡೆ ಮಧ್ಯದಲ್ಲಿ ಇರುವಂತಹ ಮಹಿಳೆಯರಿಗೆ ಮಾತ್ರ ಗೊತ್ತಿರುತ್ತೆ ಯಾವ ರೀತಿ ಸಮಗೆ ಆಗಿರ್ಬೋದು ಅಥವಾ ಬೇರೆ ನಿಮ್ಮ ನೀವು ನಿಮ್ಮ ಮನೆಯಿಂದ ಏನ್ ಕೊಟ್ಟಿದ್ದಾರೆ ಅಂತ ತಾವು ಅನುಭವಿಸ್ತಾ ಇರ್ತೀರಿ, ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಾ ಇರ್ತೀರಿ. ಅದು ಕೂಡ ವರದಕ್ಷಿಣೆ ಕಿರುಕುಳ ಒಂದು ಡೆಫಿನೇಷನ್ ಅಲ್ಲಿ ಬರುತ್ತೆ. ಅಂದ್ರೆ ನೋಡಿ, ಈ ಉದ್ದೇಶದಿಂದ ಸರ್ಕಾರ 1985ರಲ್ಲಿ ವರದಕ್ಷಿಣೆ ನಿಷೇಧ, ವಧು ಮತ್ತು ವರನ ಉಡುಗೊರೆ ಪಟ್ಟಿ ನಿರ್ವಹಣೆ ನಿಯಮ ಅಂತ ಒಂದು ನಿಯ ಸಮಯದಲ್ಲಿ ನೀಡಲಾಗುವ ಉಡುಗೊರೆಗಳ ಪಟ್ಟಿ ವಧುವಿನಿಂದ ನಿರ್ವಹಿಸಲ್ಪಡುತ್ತದೆ. ಏನೇನ್ ಮದುವೆ ಸಮಯದಲ್ಲಿ ಕೊಡ್ತೀರಿ ಅದನ್ನ ಪಟ್ಟಿನ ಇಡಬೇಕದು. ಈ ನಿಯಮದ ಪ್ರಕಾರ ಈ ಪಟ್ಟಿ ಮದುವೆಯ ಸಮಯದಲ್ಲಿ ಅಥವಾ ಮದುವೆಯ ನಂತರ ಸಾಧ್ಯವಾದಷ್ಟು ಬೇಗ ತಯಾರಿಸಬೇಕು. ನೀವೇನೇನು ಕೊಡ್ತೀರಿ ಮದುವೆ ಸಮಯದಲ್ಲಿ ಉಡುಗೊರೆ, ಅದನ್ನ ಪಟ್ಟಿ ತಯಾರಿಸಬೇಕು. ಅದೇ ರೀತಿ ಮೇಲೆ ಅದು ದೂರು ಕೊಟ್ಟಲ್ಲಿ ಅದು ವರದಕ್ಷಿಣೆ ಕಿರುಕುಳ ದಿಂದಲೇ ಮೃತಪಟ್ಟಿರ್ತಾರೆ ಅಂತ ಪೂರ್ವಭಾವನೆ ತಡೆಯಕ್ಕಾಗತ್ತೆ.
ಬರಹ ರೂಪದಲ್ಲಿರ್ಬೇಕು.
ಅಂದ್ರೆ ಆ ಮರಣ ಅಸ್ವಾಭಾವಿಕ ಮರಣವಾಗಿರ್ಬೇಕು, ಮತ್ತೆ ವಿವಾಹವಾಗಿ 7 ವರ್ಷದೊಳಗೆ ಮರಣವಾಗಿರ್ಬೇಕು. ಗಂಡ ಮಹಿಳೆಗೆ ಮಾನಸಿಕವಾಗಿ ಆಗ್ಲಿ, ದೈಹಿಕವಾಗಿ ಆಗ್ಲಿ, ಲೈಂಗಿಕವಾಗಿ ಆಗ್ಲಿ ಅಥವಾ ಆರ್ಥಿಕವಾಗಿ ಆಗ್ಲಿ ಆಕೆಯ ಭದ್ರತೆಗೆ ಘಾಸಿಯನ್ನುಂಟು ಮಾಡುವ ಕೃತ್ಯ ಅಂತ ಕರಿತೀವಿ ಅದನ್ನ, ಕೌಟುಂಬಿಕ ಹಿಂಸೆ ಅಂದ್ರೆ. ಅದೇ ರೀತಿ ವರದಕ್ಷಿಣೆಯ ಕಿರುಕುಳ ಅಥವಾ ಯಾವುದೇ ಬಗೆಯ ಕಾನೂನುಬದ್ಧವಲ್ಲದ ಅಲ್ಲಿಗೆ ನಿಮ್ಗೆ ಹೋಗಲು ಅಸಾಧ್ಯವಾದರೆ ನೇರವಾಗಿ ನ್ಯಾಯಾಲಯಕ್ಕೆ ಬಂದು ದೂರು ಕೊಡ್ಬೋದು ಅಥವಾ ನೇರವಾಗಿ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡ್ಬೋದು.
ಒಂದು ವೇಳೆ
ಈಗ ಒಂದು ಉದಾಹರಣೆ ತಮಗೆ ಕೊಡ್ತೀನಿ. ಮೊನ್ನೆ ರೀಸೆಂಟ್ ಇನ್ಸಿಡೆಂಟು ತಮಗೆ ಏನ್ ಮಾಡಿದ್ದಾರೆ, ಒಂದು ಹೆಣ್ಮಗು ಮತ್ತೆ ಹೆಂಡತಿನ ಗಂಡ ಹೊರಗಡೆ ಹಾಕಿದ್ದಾರೆ. ಅಂತಹ ಸಂದರ್ಭದಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಒಂದು ರಿಪೋರ್ಟ್ ಸಹಿತವಾಗಿ ಆ ಮಹಿಳೆ ಮತ್ತು ಮಗುನ ಕರ್ಕೊಂಡ್ಬಂದು ಈ ತರ ಹೊರಗಡೆ ಹಾಕಿದ್ದಾರೆ, ಬೀಗ ಹಾಕಿ ಹೊರಗಡೆ ಓಡಿಸಿದೆ. ಅಂತಹ ಸಂದರ್ಭದಲ್ಲಿ ಕೂಡಲೇ ನ್ಯಾಯಾಲಯ ಅವರ ವರದಿಯ ಆಧಾರದ ಮೇಲೆ ವಸತಿ ಆದೇಶವನ್ನು ಕೊಟ್ಟಿರುತ್ತೆ. ಅಂದ್ರೆ ಬೀಗ ತೆಗೆದು ಅವ್ರಿಗೆ ರಕ್ಷಣೆ ಕೊಡುವಂಥದ್ದು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕರ್ತವ್ಯ. ಹಾಗಾಗಿ ಅವ್ರು ಕೂಡಲೇ ರಕ್ಷಣೆ ಒದಗಿಸಿಕೊಟ್ಟಿದ್ದಾರೆ. ಈಗ ಅವ್ರ ಮನೆಯಲ್ಲಿ ಇದ್ದಾರೆ. ಅಂದ್ರೆ ಈ ಕಾಯ್ದೆ ಅಡಿಯಲ್ಲಿ ಕಲಂ 17ರ ಅಡಿಯಲ್ಲಿ ಯಾವುದೇ ಮಹಿಳೆಯನ್ನು ಮನೆಯಿಂದ ಹೊರಹಾಕುವಂತಿಲ್ಲ. ಒಂದು ವೇಳೆ ಹೊರ ಹಾಕಿದರೆ ಅಂತಹ ಸ್ಟೇಟಸ್ ಇರುವಂತಹ ಬೇರೆ ಮನೆಯನ್ನು ಕೂಡ ಆತನ ಗಂಡನ ಬಾಡಿಗೆಯ ರೂಪದಲ್ಲಿ ಬೇರೆ ಮನೆಯನ್ನು ಒದಗಿಸಿಕೊಡ್ಬೇಕು. ಒಂದು ವೇಳೆ ಆ ಮನೆಯಲ್ಲಿ ಅವಕಾಶ ಕೊಟ್ಟಿಲ್ಲ ಅಂದ್ರೆ. ಇದು ಇಲ್ಲಿ ನಿಮಗೆ ಇರುವಂತಹ ಕಾನೂನಿನ ಲೈಂಗಿಕ ಸ್ಪರ್ಶದ ಮೂಲಕವಾಗಲಿ ಅಥವಾ ಲೈಂಗಿಕ ಅಭಿನಯದ ಮೂಲಕವಾಗಲಿ ಅಥವಾ ಲೈಂಗಿಕ ಮಾತನ್ನು ಆಡುವ ಮೂಲಕವಾಗಲಿ
ಅಂಶಗಳು.
ಅಥವಾ ಲೈಂಗಿಕ ತೃಪ್ತಿ ನೀಡುವಂತೆ ಬೇಡಿಕೆ ಅಥವಾ ಒತ್ತಾಯ ಮಾಡುವ ಅಂತಾಗಲಿ, ಅಥವಾ ಅಭಿಪ್ರಾಯ ಅಥವಾ ಅಭಿವ್ಯಕ್ತಿ ವ್ಯಕ್ತಪಡಿಸುವಂತಹ ಅಭಿಪ್ರಾಯವನ್ನಾಗಲಿ, ಅಥವಾ ಅಶ್ಲೀಲ ಸಾಹಿತ್ಯ ಅಥವಾ ಚಿತ್ರಗಳನ್ನು ತೋರಿಸುವ ಮೂಲಕವಾಗಲಿ, ಲೈಂಗಿಕ ಸ್ವರೂಪದ ಇತರೆ ಯಾವುದೇ ಅನುಚಿತ ಆಂಗಿಕ, ಶಾಬ್ದಿಕ ಅಥವಾ ಶಾಬ್ದಿಕವಲ್ಲದ ವರ್ತನೆ ಮಾಡ್ತಾ ಇದ್ರೆ ಅದು ಲೈಂಗಿಕ ದೌರ್ಜನ್ಯ ಅಂತ ಈ ಕಾಯ್ದೆ ಅಡಿಯಲ್ಲಿ ವ್ಯಾಖ್ಯಾನಿಸಲಾಗುತ್ತದೆ. ನಿಮ್ಮ ಕೆಲಸದ ಸ್ಥಳಗಳಲ್ಲಿ ಅಂದ್ರೆ ಬೇರೆ ರೀತಿಯಲ್ಲಿ ನಿಮ್ಗೆ ಒತ್ತಾಯಿಸ, ಅಂದ್ರೆ ನಿಮ್ಗೆ ಉದ್ಯೋಗದಲ್ಲಿ ಬಡ್ತಿ ಬೇಕಾದಲ್ಲಿ ತನ್ನನ್ನು ಮೆಚ್ಚಿಸ್ಬೇಕಂತ ಸೂಚನೆ ಕೊಡೋದವ್ರಿಗೆ, ಅದೇ ರೀತಿ ಕೆಲಸ ಮಾಡುವಾಗ ಸೂಚನೆ ಕೊಡುವ ನೆಪದಲ್ಲಿ ಬೇಕೆಂದೇ ಅವರ ನಿಮ್ಮ ಮೈಕೈನ.
ಮುತ್ತುರಾಜ್ರವರೇ, ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸತಕ್ಕಂಥ ಶ್ರೀಯುತ ಎಂ ಮಹದೇವಸ್ವಾಮಿರವರೇ, ದೇಶಕ್ಕಾಗಿ ಜಡ್ಜಸ್ ಆಗಿರ್ಬೋದು, ವಕೀಲರಾಗಿರ್ಬೋದು, ಅನೇಕ ಅಧಿಕಾರಿಗಳಾಗಿರ್ಬೋದು, ತಮ್ಮ ಮುಂದೆ ಯಾವ ಕಾರಣಕ್ಕಾಗಿ ಬಂದಿದ್ದೀವಿ ಅಂತ ತಮಗೆಲ್ಲ ಗೊತ್ತೇ ಇದೆ. ಎಷ್ಟೋ ಜನಕ್ಕೆ ಕಾನೂನು ತಮ್ಮ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಕಾನೂನು ಏನು ರಕ್ಷಣೆ ಇದೆ ಅಂತ ಗೊತ್ತೇ ಇರೋದಿಲ್ಲ. ಮನೆಯಲ್ಲಿ ಬೆಳಗ್ಗೆ ಎದ್ದು ಟಿಫನ್ ಮಾಡ್ತೀರಾ, ಕೆಲ್ಸಕ್ಕೆ ಬರ್ತೀರಾ, ಇಲ್ಲಿ ಕೆಲಸ ಮುಗಿಸ್ಕೊಂಡು ಹೋಗ್ತೀರಾ, ಮನೆಗೆ ಹೋಗ್ತೀರಾ, ಅಡುಗೆ ಮಾಡ್ತೀರಾ, ಗಂಡ ಹೆಂಡತಿ ಮಕ್ಕಳ ಜೊತೆ ಖುಷಿಯಾಗಿರ್ತೀರ. ಆದರೆ ತಮಗೆ ಕಾನೂನಿನ ಅರಿವು ಎಷ್ಟೋ ಜನಕ್ಕೆ ತಿಳಿದಿರೋದಿಲ್ಲ, ವಿದ್ಯಾವಂತರಾಗಿದ್ರೂ ಕೂಡ ತಿಳಿದಿರೋದಿಲ್ಲ. ಇಲ್ಲಿ ನೋಡ್ತಕ್ಕಂಥ ಎಲ್ಲ ಸಭಿಕರನ್ನ ನೋಡಿದ್ರೆ ಒಂದು ಮಿಡ್ಲ್ ಕ್ಲಾಸ್ ಪೀಪಲ್ಲು, ಬಡತನದಿಂದ ಬಂದಿರತಕ್ಕಂಥವ್ರ ಮುಖಗಳೇ ಜಾಸ್ತಿ ಕಾಣ್ತಾ ಇದೆ. ಇದು ಯಾವ ಕಾರಣಕ್ಕಾಗಿ ನೀವು ಒಂದು ಕೆಲಸನ ಆಧರಿಸ್ಕೊಂಡು ಬಂದಿರ್ತೀರಾ ಅಂದರೆ, ನಿಮ್ಮ ಕುಟುಂಬದ ನಿರ್ವಹಣೆಗಾಗಿ ಒಂದು ಕೆಲಸದ ಮೇಲೆ ಅವಲಂಬಿತರಾಗಿರ್ತೀರಿ. ಒಂದು ಕಡೆ ಗಂಡನು ದುಡಿತಾ ಇರ್ತಾರೆ, ತಾವು ಬಂದು ದುಡಿತಾ ಇರ್ತಾರೆ. ಇಬ್ಬರು ದುಡಿದ್ರೂ ಕೂಡ ಈ ಒಂದು ಪರಿಸ್ಥಿತಿನಲ್ಲಿ ಈಗ ತಾತ್ಕಾಲಿಕವಾಗಿ ಏನು ನಡೀತಾ ಇದೆ, ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡೋಕ್ಕಾಗಲಿ ಮತ್ತು ಒಂದು ಒಳ್ಳೆ ಜೀವನ ನಡೆಸೋದಕ್ಕೆ ಸಾಕಾಗ್ತಿರಲ್ಲ. ಆ ಒಂದು ಕಾರಣದಿಂದ ಅಥವಾ ಇನ್ಯಾವ್ಯಾವುದೋ ಒಂದು ಕಾರಣಗಳೆಲ್ಲ, ಸಿಂಗಲ್ ಪೇರೆಂಟ್ಸ್ ಇರ್ತೀರಿ, ಮಕ್ಕಳು ಸಾಕ್ಬೇಕಾಗಿರುತ್ತೆ, ಗಂಡ ಇರೋದಿಲ್ಲ, ಇಂಥವರೆಲ್ಲ ಇಲ್ಲಿ ಬಂದು ಕೆಲಸ ಮಾಡಲಿಕ್ಕೆ ಬಂದಿದ್ರಿ. ನಿಮಗೆ ಅತಿ ಮುಖ್ಯವಾಗಿ ಕಾನೂನು ಏನು ಅಂತ ಗೊತ್ತಾಗಬೇಕು. ಈಗ ನಮ್ಮ ಸಾಹೇಬ್ರು ಹೇಳಿದಕ್ಕೆ ಉಚಿತವಾದ ಕಾನೂನು ಸಿಗ್ತಾ ಇದೆ ನಿಮಗೆ. ಉಚಿತವಾದ ಕಾನೂನು ಅಂತಂದ್ರೆ ನಿಮಗೆ ಮಹಿಳೆಯರಿಗೆ ವಿಶೇಷವಾದಂಥ ಕಾನೂನು ಅದು. ನಿಮ್ಗೆ ಏನಾದ್ರು ಎಲ್ಲಿ ಯಾವ ಜಾಗದಲ್ಲಾದ್ರೂ ಅಷ್ಟೇ, ನಿಮ್ಮ ಮನೆಯಲ್ಲಾಗಿರ್ಬೋದು, ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಾಗಿರ್ಬೋದು, ಅಥವಾ ನೀವು ಓಡಾಡ್ತಕ್ಕಂಥ ಜಾಗಗಳಲ್ಲಾಗಿರ್ಬೋದು, ನೀವು ದೌರ್ಜನ್ಯಕ್ಕೆ ಒಳಪಟ್ಟರೆ, ದೌರ್ಜನ್ಯ ಅಂದ್ರೇನು? ನಿಮ್ಮ ಇಷ್ಟಕ್ಕೆ ವಿರುದ್ಧವಾಗಿ ನಿಮ್ಮ ಒಪ್ಪಿಗೆ ಇಲ್ದೇನೆ ಯಾವ್ದಾದ್ರು ಒಂದು ವ್ಯಕ್ತಿಯಿಂದ ನಿಮಗೆ ಕೃತ್ಯ ಏನಾದರೂ ಉಂಟಾದರೆ ಅದು ನಿಮ್ಮ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ. ನಿಮ್ಗೆ ಇಷ್ಟ ಇರೋದಿಲ್ಲ, ಅವನ ಜೊತೆ ಮಾತಾಡೋಕ್ಕೂ ಇಷ್ಟ ಇರೋದಿಲ್ಲ, ಅವ್ನು ನೋಡೋಕ್ಕೂ ಇಷ್ಟ ಇರೋದಿಲ್ಲ, ಬಲವಂತ ಪಡಿಸೋದು, ನಿಮ್ಮ ಜೊತೆ ಮಾತಾಡಬೇಕು ಅನ್ನೋದು ಅಥವಾ ನಿಮ್ಮನ್ನು ನೋಡಬೇಕು ಅನ್ನೋದು, ಈ ರೀತಿ.
ಇಚ್ಛೆಗೆ ವಿರುದ್ಧವಾದಂಥ ಯಾವುದೇ ಒಂದು ಕೆಲಸ ಆದರೂ ಅದು ನಿಮ್ಮ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ. ಇದೇ ದೌರ್ಜನ್ಯ ಅಂದರೆ. ಇಂತಹ ದೌರ್ಜನ್ಯಗಳು ಅವಾಗವಾಗ ಎಲ್ಲೆಲ್ಲೋ ಯಾವ್ಯಾವುದೋ ಸ್ಥಳದಲ್ಲಿ ನಡೀತಾ ಇರ್ತದೆ. ಬಟ್ ಅದಕ್ಕೆ ನಿಮಗೆ ರಕ್ಷಣೆ ಇದೆ ಅನ್ನೋದು ಗೊತ್ತಾಗಲ್ಲ. ಎಷ್ಟೋ ಜನ ಹೆಣ್ಮಕ್ಳು ಒಂದು ಸ್ಟೇಷನ್ಗೆ ಹೋಗೋಕ್ಕೆ, ಒಂದು ಕಂಪ್ಲೇಂಟ್ ಕೊಡಲಿಕ್ಕೆ ಎದುರ್ತೀರ. ಅದು ಒಂದು ಹೆಣ್ಣಿನಲ್ಲಿ ಇರ್ತಕ್ಕಂಥ ಒಂದು ಒಳ್ಳೆ ಸ್ವಾಭಾವಿಕವಾದ ಗುಣ ಅದು. ಅದ್ರ ನೆಕ್ಸ್ಟ್ ಏನಾಗುತ್ತೆ ಅನ್ನೋದು ಬೇರೆ. ಫ್ಯಾಮಿಲಿಗೆ ಎದುರ್ಕೊಳ್ಬೋದು, ಅಯ್ಯೋ ಇವೇನಾರು ಅವ್ನು ಹಂಗಂದ, ನಾನೇನಾದ್ರು ಕಂಪ್ಲೇಂಟ್ ಕೊಟ್ಟರೆ ನಮ್ಮ ಮನೆಯವ್ರಿಗೆ ಗೊತ್ತಾಗುತ್ತೆ, ನಮ್ಮ ಮನೆಯವ್ರು.
ಸಾಹೇಬರು ಮಾತಾಡುವಾಗ ಒಂದು ಮಾತನ್ನ ಹೇಳಿದ್ರು, ಯಾರಿಗೆಲ್ಲ ಕಾನೂನಿನ ಅರಿವಿಲ್ಲ ಅಂತ ಕೇಳಿದ್ರು. ಇದರಲ್ಲಿ ನನ್ನದೊಂದು ಪ್ರಸ್ತಾವನೆ ಇದೆ ಸಾಹೇಬ್ರು, ದಯಮಾಡಿ ಇದನ್ನ ಸರ್ಕಾರಿ ಮಟ್ಟದಲ್ಲಿ ತಾವು ತೆಗೆದುಕೊಂಡು ಹೋಗಬೇಕು ಅಂತ ನನ್ನ ಒಂದು ಅರಿಕೆ. ಸಾಧಾರಣವಾಗಿ ಏನಾಗುತ್ತೆ, ನಾವು ಶಾಲಾ ಕಾಲೇಜಲ್ಲಿ ಸೈನ್ಸನ್ನ ಯಾಕೆ ಓದ್ತೀವೋ ಗೊತ್ತಿಲ್ಲ, ಮ್ಯಾಥ್ಸನ್ನ ಯಾಕೆ ಓದ್ತಾ ಇದೀವೋ ಗೊತ್ತಿಲ್ಲ, ಇಂಗ್ಲೀಷು, ಕನ್ನಡ, ಸಂಸ್ಕೃತ ಯಾವ್ಯಾವ ಭಾಷೆಗೋಸ್ಕರ ಓದ್ತಾ ಇದೀವಿ ಅದಂತೂ ಒಂದು ಸ್ವಲ್ಪ ನನಗೆ ಅರ್ಥ ಆಗಿದೆ. ತರ್ಕಬದ್ಧವಾಗಿರ್ಲಿ ಅಂತ ಸೈನ್ಸ್ ಓದ್ತಾರೆ, ನಮಗೆ ಹಿಸ್ಟ್ರಿ ಗೊತ್ತಿರಲಿ ಅಂತ ಹೇಳಿ ನಮಗೆ ಸೋಷಿಯಲ್ ಸ್ಟಡೀಸನ್ನ ಹೇಳ್ಕೊಡ್ತಾರೆ. ಆದ್ರೆ ಜೀವನ ಹೇಗೆ ನಡೆಸಬೇಕು ಅಂತಾನೆ ಗೊತ್ತಿಲ್ವಲ್ಲ ನಮಗೆ. ಯಾಕೆ ನಮ್ಮ ಕ್ಯೂರಿಕ್ಯುಲಮ್ನಲ್ಲಿ ಯಾರು ಇದನ್ನು ಹೇಳ್ಕೊಡ್ಲಿಲ್ಲ? ಸೊ ಹಾಗಾಗಿ ನಾನು ಅಂಬಿಕಾ ಮೇಡಮ್ನಲ್ಲಿ ಮತ್ತು ಮಹದೇವ ನಮ್ಮ ಸತೀಶ್ ಸಾಹೇಬ್ರಲ್ಲಿ ಒಂದು ಕೋರಿಕೆ, ಹೇಗಾದ್ರೂ ಮಾಡಿ ಸರ್ಕಾರಿ ಮಟ್ಟದಲ್ಲಿ ನಮ್ಮ ಕಾಲೇಜು ದಿನಗಳಲ್ಲಿ ಅಥವಾ ಶಾಲಾ ದಿನಗಳಲ್ಲಿ ಕಾನ್ಸ್ಟಿಟ್ಯೂಷನ್ನಿನ ಬಗ್ಗೆ ಪ್ರಿಯಾಂಬಲ್ ಅನ್ನ ಮಾತ್ರ ನಮ್ಗೆ ಹೇಳ್ಕೊಟ್ಟಿದ್ದಾರೆ ವಿನ ಆ ಕಾನ್ಸ್ಟಿಟ್ಯೂಷನ್ ಅನ್ನ ಬರೆಯಕ್ಕೆ ಎಷ್ಟು ಕಷ್ಟಪಟ್ಟಿದ್ರು, ಎಷ್ಟು ವರ್ಷ, ಎಷ್ಟು ಮಹನೀಯರು. ಫೈನಲಿ ಅಂಬೇಡ್ಕರ್ ಸಾಹೇಬರ ಉಪಸ್ಥಿತಿಯಲ್ಲಿ, ಅಂದ್ರೆ ಅಧ್ಯಕ್ಷತೆಯಲ್ಲಿ ಇದನ್ನ ತಂದಾಗ ಅದು ಅಲ್ಲಿಗೆ ನಿಂತೋಯ್ತು. ಅದನ್ನ ಯಾರ್ಯಾರು ತಿಳ್ಕೋಬೇಕೋ, ಲಾಯರ್ಗಳಾದ ನೀವು, ಅಡ್ವೊಕೇಟ್ಗಳಾದ, ಜಡ್ಜ್ಗಳಾದ ನೀವು ಚೆನ್ನಾಗಿ ಅರ್ಥಕೊಂಡ್ಬಿಟ್ಟಿದ್ದೀರಿ, ಆದ್ರೆ ನಾವ್ಯಾರು ಅರ್ತಿಲ್ಲ. ಹಾಗಾಗಿ ನಮಗೆ ಶಾಲಾ ದಿನಗಳಿಂದ ಒಂದೊಂದು ಸ್ವಲ್ಪ ಪ್ರೈಮರಿ ಶಾಲೆಯಲ್ಲಿ ಎಷ್ಟು ಅರ್ಥ ಆಗ್ಬೇಕು, ಹೈಸ್ಕೂಲಲ್ಲಿ ಎಷ್ಟು ಅರ್ಥ ಆಗ್ಬೇಕು, ಕಾಲೇಜಲ್ಲಿ ಎಷ್ಟು ಅರ್ಥ ಆಗ್ಬೇಕು, ಇದನ್ನ ದಯಮಾಡಿ ತಾವು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ನೀಡಿ ನಮ್ಮ ಕುರಿಕ್ಯುಲಮ್ನಲ್ಲಿ ಇದನ್ನು ನೀವು ಹಾಕಿಸ್ಬಿಟ್ರೆ ಪ್ರಾಯಶಃ ನಮಗೆ ಈ ದೌರ್ಜನ್ಯ ಅನ್ನೋದು ಬೇಗ ಅರ್ಥ ಆಗೋಗುತ್ತೆ ಸರ್. ಎರಡನೇ ವಿಚಾರ ಬಹಳ ಮುಖ್ಯವಾದದ್ದು ಸಾಹೇಬ್ರೆ, ನಿಮಗೊಂದು ಬುಕ್ಕನ್ನು ಕೊಟ್ಟಿದ್ದೇವೆ, ದಯಮಾಡಿ ತಾವು ಅದನ್ನ ಓದಬೇಕು, ಗಣ್ಯರೆಲ್ಲರೂ ಕೂಡ ಅದು ಓದಬೇಕು. ಇದೇನಿಲ್ಲ, ಈ ಒಂದು ಪುಸ್ತಕ ನಮ್ಮ ಸಂಸ್ಥೆಯ ಬಗ್ಗೆ. ಸುಗಂಧವರ್ತಿ ರಂಗರಾಯರು, ಯಾವ ರಂಗರಾಯರು ಈ ಸಂಸ್ಥೆಯನ್ನ 1948ನೇ ಇಸುವಿಯಲ್ಲಿ ಇಂದಿನ ಬಿಸ್ನೆಸ್ ಪ್ರೋಸೆಸ್ ಔಟ್ಸೋರ್ಸಿಂಗ್, ಹೊರಗುತ್ತಿಗೆ ಅಂತ ಏನನ್ನ ಮನೆಗಳಲ್ಲೇ ಕೆಲಸ ಮಾಡ್ಬೋದು ಅಂತ ಅಡಿಯಲ್ಲಿ ಒಂದು ಆ ನಾಮಕರಣ ಮಾಡಿದ್ರು BPO ಅಂತ. ಆ BPOನ 48ನೇ ಇಸುವಿಯಲ್ಲಿ ಮಹಿಳೆಯರಿಗಾಗಿ ಮಾಡಿದಂತಹ ಮಹನೀಯರು ಅವರು ನಮ್ಮ ಸಂಸ್ಥೆ ಹಾಗೂ ಸಮಾಜಕ್ಕೆ ಯಾವ ರೀತಿಯಾದ ಕಳಕಳಿಯನ್ನ ಇಟ್ಕೊಂಡಿದ್ರು ಅನ್ನೋದನ್ನ ಅವರನ್ನು ಕಂಡ ಸುಮಾರು 20-25 ಜನ ನಮ್ಮ ಸಂಸ್ಥೆ ಹಾಗೂ ಆ ಮಹನೀಯರ ಬಗ್ಗೆ ಬರೆದಿರ್ತಕ್ಕಂಥ ಪುಸ್ತಕ ಸರ್ ಇದು. ಇದರಲ್ಲಿ ನಿಮಗೇನು ಅರ್ಥ ಆಗ್ತದೆ ಅಂದ್ರೆ, ನಮ್ಮ ಸಂಸ್ಥೆ ಬೆಳೆದು ಬಂದ ದಾರಿ, ನಮ್ಮ ಸಂಸ್ಥೆಯಲ್ಲಿರ್ತಕ್ಕಂಥ ರೀತಿ ರಿವಾಜುಗಳು, ನಾವು ನಮ್ಮ ಎಂಪ್ಲಾಯಿಗಳನ್ನ ಯಾವ ರೀತಿ ನೋಡ್ಕೊಳ್ತೀವಿ ಅನ್ನೋದು ಆ ಪುಸ್ತಕದಲ್ಲಿ ಜನಜನಿತವಾಗಿ ಬರೆದಿದೆ ಸರ್.
ಇನ್ನು ನಮ್ಮ ಸಂಸ್ಥೆಯಲ್ಲಿ ಒಂದು ಬಹಳ ಮುಖ್ಯ, ಈ ಎಲ್ಲರೂ ಕೇಳ್ತಾರೆ ನಿಮ್ಮ HR policy ಅಂದ್ರೇನು, ಆ ಪಾಲಿಸಿ ಅಂದ್ರೇನು, ನೀವು ಹೇಗೆ ಏನ್ ನೋಡ್ಕೊಳ್ತೀರಿ ಅಂತ. ಒಂದು ಸ್ವಾರಸ್ಯಕರ ವಿಚಾರ, ಒಂದು ವ್ಯಕ್ತಿಗೆ ಕೆಲ್ಸಕ್ಕೆ ಸೇರ್ಕೊಳ್ತಾರೆ 53ನೇ ಇಸ್ವಿಲ್. ನಮ್ಮ.